ಮಾರ್ಚ್ ಮೂರು. ನಮ್ಮ ಅನುದಿನ ಆಹಾರ ಸೇವೆಗಳಿಂದ ತಮ್ಮೆಲ್ಲರಿಗೂ ಶುಭವಂದನೆಗಳು. ಇಂದಿನ ಶುಭ ಸಂದೇಶ: ಈ ಪ್ರೀತಿಯು ಸತ್ಯ, ಕರೆನ್ ಹುವಾಂಗ್ ಅವರಿಂದ. ಇಂದಿನ ಸತ್ಯವೇದದ ಭಾಗ ರೋಮಾಪುರದವರಿಗೆ ಅಧ್ಯಾಯ ಐದು ವಚನ ಆರರಿಂದ ವಚನ ಎಂಟರವರೆಗೆ. ನಾವು ಅಶಕ್ತರಾಗಿದ್ದಾಗಲೇ ಕ್ರಿಸ್ತನು ನೇಮಿತ ಕಾಲದಲ್ಲಿ ಭಕ್ತಿಹೀನರಿಗೋಸ್ಕರ ಪ್ರಾಣ ಕೊಟ್ಟನು. ನೀತಿವಂತರಿಗೋಸ್ಕರ ಯಾರಾದರೂ ಪ್ರಾಣ ಕೊಡುವುದು ಅಪರೂಪ. ಉಪಕಾರಿಗೋಸ್ಕರ ಪ್ರಾಣ ಕೊಡುವುದಕ್ಕೆ ಯಾವನಾದರೂ ಧೈರ್ಯ ಮಾಡಿದರೂ ಮಾಡಾನು. ಆದರೆ ನಾವು ಪಾಪಿಗಳಾಗಿದ್ದಾಗಲೂ ಕ್ರಿಸ್ತನು ನಮಗೋಸ್ಕರ ಪ್ರಾಣ ಕೊಟ್ಟದ್ದರಲ್ಲಿ ದೇವರು ನಮ್ಮ ಮೇಲೆ ತನಗಿರುವ ಪ್ರೀತಿಯನ್ನು ಸಿದ್ಧಾಂತಪಡಿಸಿದ್ದಾನೆ. ಮುಖ್ಯ ವಚನ. ಆದರೆ ನಾವು ಪಾಪಿಗಳಾಗಿದ್ದಾಗಲೂ ಕ್ರಿಸ್ತನು ನಮಗೋಸ್ಕರ ಪ್ರಾಣ ಕೊಟ್ಟದ್ದರಲ್ಲಿ ದೇವರು ನಮ್ಮ ಮೇಲೆ ತನಗಿರುವ ಪ್ರೀತಿಯನ್ನು ಸಿದ್ಧಾಂತಪಡಿಸಿದ್ದಾನೆ. ರೋಮಾಪುರದವರಿಗೆ ಅಧ್ಯಾಯ ಐದು ವಚನ ಎಂಟು. ನನ್ನ ರಗ್ಗು ನನಗೆ ಕೆಳಗಿನಿಂದ ಎಳೆಯಲ್ಪಟ್ಟಂತೆ ಭಾಸವಾಯಿತು. ಜೋಜಿ ಹೇಳಿದರು, ಆವಿಷ್ಕಾರದ ಆಘಾತವು ದೈಹಿಕ ಹೊಡೆತದಂತಿದೆ. ತನ್ನ ನಿಶ್ಚಿತ ವರ ಜೋಜಿಯ ಹಿಂದಿನ ಸಂಬಂಧವನ್ನು ನೋಡುತ್ತಿರುವುದನ್ನು ಅವಳು ಕಂಡುಕೊಂಡಳು. ಅದೇ ರೀತಿ ಹಿಂದಿನ ಸಂಬಂಧವೂ ಕೊನೆಗೊಂಡಿತು. ನಂತರ ಅವಳು ಸತ್ಯವೇದ ಅಧ್ಯಯನದಲ್ಲಿ ದೇವರ ಪ್ರೀತಿಯ ಬಗ್ಗೆ ಕೇಳಿದಾಗ ಅವಳು ಆಶ್ಚರ್ಯಪಟ್ಟು ಬೇರೆ ಏನೂ ಮಾಡಲಿಲ್ಲ. ಇದು ಮತ್ತೊಂದು ಹಗರಣವೇ? ಅವನು ನನ್ನನ್ನು ಪ್ರೀತಿಸುತ್ತಾನೆ ಎಂದು ಹೇಳಿದಾಗ, ನಾನು ದೇವರನ್ನು ನಂಬಿದರೆ ನಾನು ನೋವನ್ನು ಅನುಭವಿಸುತ್ತೇನೆಯೇ? ಜೋಜಿಯಂತೆಯೇ ನಾವು ತೊಂದರೆಗೀಡಾದ ಸಂಬಂಧಗಳನ್ನು ಅನುಭವಿಸಿದ್ದೇವೆ. ಅದು ನಮಗೆ ಯಾರೊಬ್ಬರ ಪ್ರೀತಿಯ ಭರವಸೆಯನ್ನು ನಂಬುವ ಎಚ್ಚರಿಕೆ ಅಥವಾ ಭಯವನ್ನು ಉಂಟುಮಾಡುತ್ತದೆ. ನಾವು ದೇವರ ಪ್ರೀತಿಯ ಬಗ್ಗೆ ಈ ರೀತಿ ಭಾವಿಸಬಹುದು, ಆ ನಿರ್ದಿಷ್ಟ ಕ್ಷಣ ಎಲ್ಲಿದೆ ಎಂದು ಆಶ್ಚರ್ಯಪಡಬಹುದು, ಆದರೆ ಯಾವುದೇ ಕ್ಷಣ ಇಲ್ಲ. ದೇವರು ನಮ್ಮ ಮೇಲೆ ತನ್ನ ಸ್ವಂತ ಪ್ರೀತಿಯನ್ನು ಪ್ರದರ್ಶಿಸುತ್ತಾನೆ. ನಾವು ಇನ್ನೂ ಪಾಪಿಗಳಾಗಿದ್ದಾಗ ಕ್ರಿಸ್ತನು ನಮಗಾಗಿ ಮರಣ ಹೊಂದಿದನು.
ಅಂತಿಮವಾಗಿ ನನಗಾಗಿ ಪ್ರಾಣವನ್ನು ಕೊಡುವ ಮೂಲಕ ದೇವರು ತನ್ನ ಪ್ರೀತಿಯನ್ನು ಈಗಾಗಲೇ ಸಾಬೀತುಪಡಿಸಿದ್ದಾನೆಂದು ನಾನು ಅರಿತುಕೊಂಡೆನು ಎಂದು ಜೋಜಿ ಹೇಳುತ್ತಾರೆ. ನಮ್ಮ ಪಾಪಪೂರ್ಣ ಸ್ಥಿತಿಯು ನಮ್ಮನ್ನು ದೇವರಿಂದ ಬೇರ್ಪಡಿಸಿದ ಕಾರಣ ಆತನು ನಮ್ಮ ಪರವಾಗಿ ಯೇಸುವನ್ನು ಮರಣಕ್ಕೆ ಒಪ್ಪಿಸಿಕೊಡುವ ಮೂಲಕ ಆತನು ನಮ್ಮನ್ನು ತಲುಪಿದ್ದಾನೆಂದು ನನ್ನ ಸ್ನೇಹಿತನು ಕಂಡುಹಿಡಿದನು. ಈ ಕಾರಣದಿಂದಾಗಿ ನಮ್ಮ ಪಾಪಗಳು ಕ್ಷಮಿಸಲ್ಪಟ್ಟಿವೆ ಮತ್ತು ನಾವು ಆತನೊಂದಿಗೆ ನಿತ್ಯಜೀವಕ್ಕಾಗಿ ಎದುರು ನೋಡಬಹುದು. ನಾವು ದೇವರ ಪ್ರೀತಿಯನ್ನು ನಿಜವಾಗಿಯೂ ನಂಬಬಹುದೇ ಎಂದು ಆಶ್ಚರ್ಯಪಡುವಾಗ ಕ್ರಿಸ್ತನು ಶಿಲುಬೆಯಲ್ಲಿ ನಮಗಾಗಿ ಏನು ಮಾಡಿದನೆಂದು ನೆನಪಿಸಿಕೊಳ್ಳೋಣ. ಆತನು ನಂಬಿಗಸ್ತನೆಂದು ತಿಳಿದು ಆತನ ಪ್ರೀತಿಯ ಭರವಸೆಗಳನ್ನು ನಾವು ನಂಬಬಹುದು. ದೇವರ ಪ್ರೀತಿಯನ್ನು ನಂಬಲು ನಿಮಗೆ ಯಾವಾಗ ಅಥವಾ ಏಕೆ ಕಷ್ಟವಾಯಿತು? ಯೇಸು ನಿಮಗಾಗಿ ಮರಣ ಹೊಂದಿದನೆಂದು ತಿಳಿದು ನಿಮ್ಮ ಪ್ರತಿಕ್ರಿಯೆಯನ್ನು ಹೇಗೆ ಬದಲಾಯಿಸಬಹುದು? ಪ್ರಾರ್ಥನೆ ಮಾಡೋಣ. ಪ್ರೀತಿಯ ಯೇಸುವೇ, ನನಗಾಗಿ ಸಾಯುವ ಮೂಲಕ ಮಹಾನ್ ಪ್ರೀತಿಗಾಗಿ ಧನ್ಯವಾದಗಳು. ನಿಮ್ಮ ಪ್ರೀತಿಯು ನನ್ನನ್ನು ಬದಲಾಯಿಸಲಿ, ನನ್ನನ್ನು ಗುಣಪಡಿಸಲಿ ಮತ್ತು ನನ್ನ ಸಂಬಂಧಗಳನ್ನು ನಿರ್ದೇಶಿಸಲಿ. ಆಮೇನ್.